ಸರ್ಕಾರಿ ಆಡಳಿತದಲ್ಲಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನು ಕಿರಿಯ ಅಧಿಕಾರಿಗಳು ಪಾಲಿಸಬೇಕಾಗುತ್ತೆ. ಆದರೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಧಿಕಾರಿಗಳ ಮಾತಿಗೆ ಇಲ್ಲೊಬ್ಬ ಪಿಡಿಒ ಕ್ಯಾರೆ ಅಂತಿಲ್ಲ. ಹಾಗಿದ್ರೆ ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಇದರ ಸಂಪೂರ್ಣ ವರದಿ. belagavi ಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡಕ್ಕೆ ಮೀಸಲಿರುವ 10 ಎಕರೆ ಸರ್ಕಾರಿ ಜಾಗದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಕ್ರಮವಾಗಿ ಗರಸು ಮಣ್ಣು ತೆಗೆದು ಕೆರೆ ನಿರ್ಮಿಸುತ್ತಿದ್ದಾನೆ. ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯನ್ನ ದುರುಪಯೋಗ ಮಾಡಿಕೊಂಡು ಜೆಸಿಬಿ ಟ್ರ್ಯಾಕ್ಟರ್ಗಳ ಮೂಲಕ ಯೋಜನೆಯ ಕೆಲಸ ಮಾಡಿಸ್ತಿದ್ದಾನೆ ಈ ಪಿಡಿಒ ನೂರ್ ಅಹಮದ್ ಕುಡಚಿ.
ಉದ್ಯೋಗ ಖಾತ್ರಿಯಲ್ಲಿ ಅನಧಿಕೃತವಾಗಿ ಕಾಮಗಾರಿ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ನಮ್ಮ ಗ್ರಾಮಾಡಳಿತಾಧಿಕಾರಿಯನ್ನು ಸದರಿ ಸ್ಥಳಕ್ಕೆ ಕಳಿಸಿ, ಅವರು ಗೈರಾಣ ಸರ್ವೆ ನಂಬರ್ ಆಗಿರೋದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ, ಗ್ರಾಮ ಪಂಚಾಯತಿಯವರು ಮಂಜೂರಾತಿ ಪಡೆದು ಕೆರೆ ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ. ಆ ಕುರಿತು ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿ ತಮಗೇನಾದರೂ ಜಾಗದ ಅವಶ್ಯಕತೆ ಇದ್ದರೆ 8ರಿಂದ 9 ಎಕರೆ ಜಾಗಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಿ ಮಾಡಿ ಕೆರೆಯನ್ನು ಪ್ರಾರಂಭ ಮಾಡುವುದು. ಅನಧಿಕೃತ ಕಾಮಗಾರಿಯನ್ನು ಕೂಡಲೇ ಸ್ಥಗಿತಗೊಳಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿರುತ್ತದೆ.
ಕೂಲಿ ಕಾರ್ಮಿಕರಿಗೆ ಗ್ರಾಮದಲ್ಲಿ ಉದ್ಯೋಗ ಕೊಡದೆ ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದು ಎನ್ಎಂಆರ್ ಹಾಕಿ ಸರ್ಕಾರಿ ಖಜಾನೆಗೆ ಕಣ್ಣು ಹಾಕ್ತಿರುವ ಈ ಭೂಪ ಸರ್ಕಾರಿ ಶಾಲೆಗೆ ಮೀಸಲಿಟ್ಟಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಎಂದು ತಹಸೀಲ್ದಾರ್ ಮತ್ತು ಸ್ಥಳೀಯರು ಮನವಿ ಮಾಡಿದರು. ಕ್ಯಾರೆ ಎನ್ನದೇ ನರೇಗಾ ಯೋಜನೆಯ ದುಡ್ಡನ್ನ ನುಂಗಿ ನೀರು ಕುಡಿತಿದ್ದಾನೆ.
ಇದು ನೋಡ್ರಿ, 28/8/2017ರಾಗ ಸರ್ ಮಂಜೂರಾಗೈತ್ರಿ. ಏನಾಗೈತಪ್ಪ ಅಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ನಂಬರ್ LG number LGL ವಿವರ 501617 ಪ್ರಕಾರ 10 ಎಕರೆ ಜಮೀನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿದೆ.
ಅದ ಇದ ಜಾಗದ್ದಲ್ರಿ ಅದು.
ಇದೇ ಜಾಗ ಸರ್. ಯಾಕೆ ಇದು ಬಿಟ್ರೆ ಜಾಗ ಇಲ್ರಿ ಸರ್.
ಒಟ್ಟಿನಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಮೀಸಲಿಟ್ಟ ಜಾಗದಲ್ಲಿ ಪಿಡಿಒ ಕೆರೆ ನಿರ್ಮಿಸುತ್ತಿರುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೇಳಿಬರ್ತಿದೆ. ಇನ್ಮೇಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆ ಬಗೆಹರಿಸ್ತಾರಾ ಎನ್ನುವುದನ್ನ ಕಾದ್ ನೋಡಬೇಕಿದೆ. ಶಶಿಧರ್, ಜನಶ್ರೀ ನ್ಯೂಸ್, ರಾಯಬಾಗ.